Welcome back to my channel. ಈ ದಿನ ತುಂಬ ಅದ್ಭುತವಾದ ಒಂದು ಪರಿಹಾರದ ಬಗ್ಗೆ ಎಲ್ಲರೂ ತಿಳ್ಕೊಳ್ಳೋಣ ಸ್ನೇಹಿತರೆ. ಈ ಪರಿಹಾರನ ಮಾಡಿಕೊಂಡಿದ್ದೆ ಆದರೆ ಸಣ್ಣ ಪರಿಹಾರ ಸ್ನೇಹಿತರೆ ಇದು. ಇದನ್ನು ನೀವು ಮಾಡಿಕೊಂಡಿದ್ದೆ ಆದರೆ ಹುಟ್ಟು ಬಡತನ ಇದ್ದರೂ ಹೋಗುತ್ತೆ, ದಟ್ಟ ದಾರಿದ್ರ್ಯದಿಂದ ನಾವು ಕಂಗಾಲಾಗ್ಬಿಟ್ಟಿರ್ತೀವಿ ಜೀವನದಲ್ಲಿ. ಏನು ಮುಟ್ಟಿದ್ರೂ ಸೋಲಾಗೇ ಕಾಣುತ್ತೆ ನಮಗೆ. ಯಾರು ನೋಡಿದ್ರೂ ನಮ್ಮನ್ನು ಹೀಯಾಳಿಸಿ ಮಾತಾಡ್ತಾ ಇರ್ತಾರೆ. ಯಾವೇ ಯಾವುದೇ ಒಂದು ಕೆಲಸ ಕೈಗೆತ್ಕೊಂಡ್ರೂ ಅದರಲ್ಲಿ ನಾವು ಸೋಲು ಉಣ್ತಾ ಇರ್ತೀವಿ. ಈ ರೀತಿ ಜಿಗುಪ್ಸೆ ಒಂದು ಬಿಟ್ಟಿದ್ರೆ, ಜೀವನದಲ್ಲಿ ಭರವಸೆ ಅನ್ನೋದೇ ಕಳ್ಕೊಂಡಿದ್ರೆ ಈ ಪರಿಹಾರನ ಮಾಡ್ಕೊಳ್ಳಿ ಸ್ನೇಹಿತರೆ. ಎಲ್ಲದಕ್ಕೂ ತುಂಬ ಸೂಕ್ತವಾಗಿರುತ್ತೆ. ಈ ವಸ್ತುವಿನಿಂದ ನೀವು ಈ ಪರಿಹಾರನ ಕೆಲವೊಂದು ವಿಶೇಷ ದಿನಗಳಿದೆ, ಆ ದಿನಗಳಲ್ಲಿ ತಪ್ಪದೆ ನೀವು ಈ ಒಂದು ಪರಿಹಾರನ ಚಿಕ್ಕ ಹಾಗೂ ಸರಳ ವಿಧಾನದಲ್ಲೇ ಮಾಡಿಕೊಂಡ್ರೆ ನಾವು ಎಷ್ಟು ಈ ಹಣಕಾಸಿನ ಸಮಸ್ಯೆಯಿಂದ ತುಂಬ ಕಂಗಾಲಾಗ್ಬಿಟ್ಟಿದ್ದೀವಿ, ನಮಗೆ ಯಾರು ಸಾಲ ಕೇಳ್ತಾ ಇದ್ರೂ ಕೊಡ್ತಾ ಇಲ್ಲ, ನಮಗೆ ತುಂಬ ಪ್ರಾಬ್ಲಮ್ಸ್ ಇದೆ ಅನ್ನೋರು ಕೂಡ ಈ ಪರಿಹಾರನ ಮಾಡ್ಕೊಳ್ಬಹುದು. ಅದಕ್ಕೂ ಮುಂಚೆ ಸುನಂದ ಸಿಸ್ಟರ್ ಅಂತಂದ್ಬಿಟ್ಟು, wow madam, such a beautiful magic you have given us, so happy to her see, surely we have we do it, thank you madam, we are happy, nice to ಅಂತ ಹೇಳಿದ್ದಾರೆ ಸ್ನೇಹಿತರೆ. ನೋಡಿ, ತುಂಬ ಖುಷಿಯಾಗುತ್ತೆ ಈ ರೀತಿ ಪಾಸಿಟಿವ್ ಆಗಿರುವ ಕಮೆಂಟ್ಸ್ನ ನಾನು ಏನಕ್ಕೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಂದರೆ, ಯಾವುದೋ ಒಂದು ಪರಿಹಾರ ನಮ್ಮ ಕೈ ಹಿಡಿಯುತ್ತೆ, ಈ ದಿನ ನಮ್ಮದಾಗುತ್ತೆ ಅನ್ನುವ ಭರವಸೆಯಲ್ಲಿ ನಾವು ಪ್ರತಿನಿತ್ಯ ಇರ್ತೀವಿ. ಆ ಭರವಸೆ, ಆ ನಂಬಿಕೆ ಇದ್ದರೆ ನಾವು ಏನಾದರೂ ಸಾಧಿಸಬಹುದು ಸ್ನೇಹಿತರೆ. ಅದಕ್ಕೋಸ್ಕರ ಈ ಇದು ತುಂಬ ಒಳ್ಳೆಯ ಒಂದು ಕಮೆಂಟ್ ಆಗಿರೋದ್ರಿಂದ ಶೇರ್ ಮಾಡಿದ್ದೀನಿ. ಆ ತಾಯಿಯ ಆಶೀರ್ವಾದ ಸದಾ ನಿಮ್ಮ ಕುಟುಂಬದ ಮೇಲೆ ಇರಲಿ ಸಿಸ್ಟರ್ ಅಂತ ನಾನು ಕೂಡ ಆಶಿಸ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ ಅನ್ನುವ ಉದ್ದೇಶದಿಂದ ಅರಿಶಿಣದ ಕೊಂಬು ಬಗ್ಗೆ ಎಲ್ರಿಗೂ ಗೊತ್ತಿರುತ್ತೆ, ಆದರೆ ಅದನ್ನು ಯಾವ ರೀತಿಯಲ್ಲಿ ನಾವು ಬಳಸಬೇಕು, ಇದನ್ನು ಬಳಸುವ ವಿಧಾನದಲ್ಲಿ ಬಳಸಿದ್ರೆ ನಾವು ಕೋಟ್ಯಾಧೀಶ್ವರರಾಗುವುದರಲ್ಲಿ ಯಾ ಸಂಶಯನೇ ಇಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ಕೆಲವೊಂದು ದಿನಗಳಲ್ಲಿ ಅಂತ ನಾನು ಹೇಳಿದೆ. ಈ ದಿನಗಳೇನಾದರೂ ನಿಮಗೆ ಕ್ಯಾಲೆಂಡ್ರಲ್ಲಿ ನೀವು ನೋಡ್ಕೊಳ್ಬಹುದು. ನಮಗೆ ಪೂರ್ವಾಷಾಢ ನಕ್ಷತ್ರ ಶುಕ್ರವಾರದ ದಿನ ಏನಾದರೂ ಬಂದರೆ, ಹಾಗೂ ಪುಷ್ಯ ನಕ್ಷತ್ರ ಗುರುವಾರ ಅಥವಾ ಭಾನುವಾರ ಪುಷ್ಯ ನಕ್ಷತ್ರ ಬಂದರೆ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಪೂರ್ವಾಷಾಢ ನಕ್ಷತ್ರ ಏನಾದರೂ ಶುಕ್ರವಾರ ಬಂದರೆ, ಪುಷ್ಯ ನಕ್ಷತ್ರವೇನಾದರೂ ಗುರುವಾರ ಅಥವಾ ಭಾನುವಾರ ಸಿಕ್ಕಿದ್ರೆ ತುಂಬ ವಿಶೇಷವಾಗಿ ಈ ದಿನಗಳಲ್ಲಿ ಈ ಪರಿಹಾರನ ಮಾಡೋದ್ರನ್ನ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ನಾವು ಏನೇ ಒಂದು ಕೇಳ್ಕೊಂಡ್ರೂ ಆ ಒಂದು ನಕ್ಷತ್ರದ ದಿನಗಳಲ್ಲಿ ತುಂಬ ಅಂದರೆ ತುಂಬ ಪಾಸಿಟಿವ್ ಆಗಿರುತ್ತೆ. ಬಹು ಬೇಗ ನಮಗೆ ಫಲಗಳು ಕೊಡೋದ್ರಲ್ಲಿ ಅದು ಸಂಶಯನೇ ಇಲ್ಲ. ಅಷ್ಟು ವಿಶೇಷವಾದ ಫಲಗಳು ನಮ್ಮದಾಗುತ್ತೆ ಅನ್ನೋದಕ್ಕೆ ನೋಡಿ, ಅರಿಶಿಣದ ಕೊಂಬು ನೀವು ಲಕ್ಷ್ಮೀ ದೇವರ ಒಂದು ಆರಾಧನೆ ಪ್ರತಿಯೊಬ್ಬರು ಮಾಡ್ತಾರೆ. ಲಕ್ಷ್ಮೀ ಕಟಾಕ್ಷ ಪ್ರತಿಯೊಬ್ಬರಿಗೂ ಬೇಕು. ನಿಮಗೆ ವಿಗ್ರಹ ಏನಾದರೂ ಲಕ್ಷ್ಮೀ ದೇವರ ವಿಗ್ರಹ ಇದ್ದರೆ ತೊಂದರೆ ಇಲ್ಲ, ಇಲ್ಲಂದರೆ ವಾರಾಹಿ ದೇವಿಯನ್ನೇ ನೆನೆಸ್ಕೊಳ್ತಾ ನೀವು ಅರಿಶಿನ ಕೊಂಬಿನ ಅರ್ಚನೆ ಮಾಡಿ, ತುಂಬ ವಿಶೇಷವಾಗಿರುತ್ತೆ. ಅರ್ಚನೆ ಮಾಡಿದ್ಮೇಲೆ ನೀವು ಕೇಳ್ಕೊಳ್ಳಿ ಸ್ನೇಹಿತರೆ, ಏನು ಪ್ರಾಬ್ಲಮ್ ಇದೆ ನೋಡಿ, ನಿಮಗೆ ಸಾಲಗಳಿದೆಯಾ, ಮನೆಯಲ್ಲಿ ತುಂಬ ತೊಂದರೆ ಇದೆಯಾ, ಮನೆಯ ಯಜಮಾನ ಏನು ಜವಾಬ್ದಾರಿ ತಗೊಳ್ತಾ ಇಲ್ಲ, ಸುಮ್ಮನೆ ಮಾತು ಮುಂಚೆ ಜಗಳ ಮಾಡ್ತಾ ಇದ್ದಾನೆ, ಇಲ್ಲಾಂದರೆ ಯಜಮಾನ ಬಿಟ್ಟು ದೂರ ಹೋಗಿದ್ದಾನೆ, ಮಕ್ಕಳನ್ನ ನನ್ನನ್ನು ನೋಡ್ಕೊಳ್ತಾ ಇಲ್ಲ ಅನ್ನುವ ಸಿಂಗಲ್ ಪೇರೆಂಟ್ಸು ಎಷ್ಟೋ ಜನ ಇದ್ದಾರೆ ಸ್ನೇಹಿತರೆ. ಅವರು ಕೂಡ ತುಂಬ ನೋವಲ್ಲಿರ್ತಾರೆ. ನೀವು ಕೂಡ ಮಾಡ್ಕೊಳ್ಬಹುದು. ವ್ಯಾಪಾರ ನಮಗೆ ಸರಿಯಾಗೇ ಆಗ್ತಾ ಇಲ್ಲ, ಯಾವಾಗ್ಲೂ ಅಂಗಡಿ ಮುಚ್ಕೊಂಡೇ ಇರಬೇಕು, ಕಸ್ಟಮರ್ಸು ನಮಗೆ ಬರ್ತಾ ಇಲ್ಲ ಅನ್ನೋರು ಕೂಡ ಈ ಪರಿಹಾರನ ಒಮ್ಮೆ ಮಾಡ್ಕೊಳ್ಳಿ. ಯಾವುದಕ್ಕಾದ್ರೂ ನಮಗೆ ತುಂಬ ದಟ್ಟ ದಾರಿದ್ರ್ಯ ಅನ್ನೋದು ಕಾಡ್ತಾ ಇದೆ ಅನ್ನುವಾಗ ಇದನ್ನು ಮಾಡಿಕೊಂಡ್ರೆ ಬಹು ಬೇಗ ನಾವು ನಮ್ಮ ಪರಿಸ್ಥಿತಿ ಎಲ್ಲ ಚೆನ್ನಾಗಾಗುತ್ತೆ ಅನ್ನೋದಕ್ಕೆ ಸಾಕಷ್ಟು ಉದಾಹರಣೆಗಳಿದೆ. ಇದನ್ನು ಮಾಡ್ಕೊಂಡಾದಮೇಲೆ ಮಾರನೇ ದಿನ ಒಂದೇ ಒಂದು ಅದರಲ್ಲಿರುವ ಅರಿಶಿನ ಕೊಂಬನ್ನು ತಗೊಂಡು ನಿಮ್ಮ ಕೈಗೆ ಕಟ್ಕೊಳ್ಳಿ ಶ್ರೀರಕ್ಷೆಯಾಗಿ. ಅದು ಮೂರು ದಿನನಾದರೂ ಇಲ್ಲಿ, ಇಲ್ಲಂದರೆ ಒಂದು ದಿನ ಆದರೂ ಇದ್ದರೆ ಪರವಾಗಿಲ್ಲ. ಅದನ್ನು ತೆಗೆದುಬಿಟ್ಟು ಮಾರನೇ ದಿನ ನೀವೇನು ಮಾಡಬೇಕು ಅಂದರೆ ಆ ಒಂದು ಅರಿಶಿಣದ ಕೊಂಬನ್ನು ಯಾರೂ ತುಳಿಯದೇ ಇರುವ ಜಾಗದಲ್ಲಿ ಹಾಕಿ. ಹಾಗೆ ಇನ್ನು ಮಿಕ್ಕಿದ ಅರಿಶಿನ ಕೊಂಬಲ್ಲಿ ನೀವು ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಬಹುದು. ಇಲ್ಲ ಅಂದರೆ ಅದನ್ನು ಪುಡಿ ಮಾಡಿಬಿಟ್ಟು ನಾವು ಹೆಂಗಿದ್ರೂ ಹೆಣ್ಮಕ್ಳಾದರೆ ಮುಖಕ್ಕೆ ಹಚ್ಕೊಳ್ತೀವಿ, ಆವಾಗ ನೀವು ಹಚ್ಕೊಳ್ಬಹುದು ಸ್ನೇಹಿತರೆ. ಅದರಿಂದ ತುಂಬ ನಮಗೆ ಒಂದು ಸ್ಕಿನ್ಗೆ ಏನಾದರೂ ಪ್ರಾಬ್ಲಮ್ ಇದ್ರೂ ಅಷ್ಟೇ, ನಮ್ಮ ಆರೋಗ್ಯ ಸಮಸ್ಯೆ ಇದ್ದರೂ ಅಷ್ಟೇ, ನೋಡಿ ಒಂದು ಕಡೆ ನಮಗೆ ಮನೆಯಲ್ಲಿ ತುಂಬ ತೊಂದರೆಗಳಿಗೆ ಈ ಪರಿಹಾರ ಮಾಡ್ಕೊಳ್ಬಹುದು, ಹಾಗೆ ನಮ್ಮ ಆರೋಗ್ಯಕ್ಕೂ ಕೂಡ ಈ ಪರಿಹಾರ ಮಾಡ್ಕೊಳ್ಬಹುದು. ಎಷ್ಟು ವಿಶೇಷವಾಗಿದೆ. ಇದನ್ನು ತಪ್ಪದೇ ನೀವು ಶುಕ್ರವಾರ ನಾನು ಹೇಳಿದ್ದೀನಿ ಅಂಥ ನಕ್ಷತ್ರಗಳನ್ನ ನೋಡಿಬಿಟ್ಟು ಆ ದಿನಗಳಲ್ಲಿ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತೀನಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.